ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಾಕಿಸ್ತಾನ ಮತ್ತು ಡೊನಾಲ್ಡ್ ಟ್ರಂಪ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅತ್ಯಂತ ಕುತೂಹಲಕಾರಿ ಖುಲಾಸೆಯನ್ನು ಇವತ್ತು ನಾನು ತಮ್ಮೆದುರಿಗೆ ಮಾಡ್ತಾ ಇದ್ದೀನಿ. ಮೊನ್ನೆ ಡೊನಾಲ್ಡ್ ಟ್ರಂಪ್ ಎರಡು ಕೆಲಸ ಮಾಡಿದರು. ಆಗಸ್ಟ್ 1ಕ್ಕೆ ತೀರ್ಮಾನ ಆಗಬೇಕಾಗಿದ್ದಂಥ ಟ್ಯಾರಿಫನ್ನು, ಅಂದರೆ ಭಾರತ ಮತ್ತು ಅಮೆರಿಕೆಯ ವ್ಯಾಪಾರ ಒಪ್ಪಂದವನ್ನು ಏಕಪಕ್ಷೀಯವಾಗಿ ಮೊನ್ನೆ 2 ದಿವಸ ಮುಂಚೆಯೇ ಅದನ್ನು ಭಾರತದ ಮೇಲೆ ಹೇರಿದರು. ಒಡಂಬಡಿಕೆ ಆಗಿದ್ದಲ್ಲ, ಹೇರಿದರು. ಎರಡನೇದಾಗಿ ಭಾರತವನ್ನು ಉರಿಸುವ ಕೆಲಸವನ್ನು ಮಾಡಿದರು. ನೋಡಿ, ಡೊನಾಲ್ಡ್ ಟ್ರಂಪ್ ಈ ವಿದೇಶಾಂಗ ನೀತಿಯ ಶಿಷ್ಟಾಚಾರಗಳಿದಾವಲ್ಲ, ಆ ಎಲ್ಲ ಶಿಷ್ಟಾಚಾರಗಳನ್ನು ಗಾಳಿಗೆ ತೂರಿ ಭಾಳ ದಿವಸಗಳಾಗಿ ಹೋಗಿದೆ. ಡೊನಾಲ್ಡ್ ಟ್ರಂಪ್ ಮಾತನಾಡಿದ ಹಾಗೆ ಯಾವತ್ತೂ ನೀವು XiJinPing ಅವರ ಹೇಳಿಕೆಯನ್ನು ನೀವೆಲ್ಲೂ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಚೈನಾ ಭಾರತಕ್ಕೆ ಶತ್ರು ರಾಷ್ಟ್ರವಾದರೂ ಕೂಡ ಅಲ್ಲಿಯ ಅಧ್ಯಕ್ಷ ಮಾತನಾಡುವಾಗ ಒಂದು ಶಿಷ್ಟಾಚಾರದಲ್ಲಿ, ಒಂದು ಸಂಯಮದಲ್ಲಿ ಮತ್ತು ಹೇಳಬೇಕಾದ ವಿಷಯವನ್ನು ಮಾತ್ರ ಹೇಳ್ತಾ ತಮ್ಮ ಕುತಂತ್ರ ಏನಿದೆ ಅದನ್ನೆಲ್ಲ ಮಾಡ್ತಿರ್ತಾರೆ. ಆದರೆ ಮಾತನಾಡುವಾಗ ಮಾತ್ರ ಭಾಳ ಎಚ್ಚರಿಕೆಯನ್ನು ಇಟ್ಕೋತಾರೆ. XiJinPing ಆಯಿತು, ಆಮೇಲೆ ನೀವು ರಷ್ಯಾದ VladimirPutin ಅಂತ ತಗೊಳ್ಳಿ. VladimirPutin ಅವರ ಮಾತುಗಳನ್ನು ನೀವು ಯಾವತ್ತಾದರೂ ಕೇಳಿ. ನೀವು VladimirPutin ಅವರು ತನ್ನ ದೇಶದ ಕುರಿತಾಗಿ, ತನ್ನ ದೇಶದ ಹಿತಾಸಕ್ತಿಯ ಬಗ್ಗೆ ಮತ್ತು ತನ್ನ ಮೇಲೆ ವಾರ್ ಮಾಡ್ತಾ ಇರುವಂಥ ರಾಷ್ಟ್ರದ ವಿರುದ್ಧವಾಗಿ ಮಾತನಾಡ್ತಾರೆ ವಿನಃ ಉಳಿದ ವಿಚಾರಗಳಲ್ಲಿ ಅವರು ಅನಗತ್ಯವಾಗಿ ಒಂದೇ ಒಂದು ಶಬ್ದವನ್ನು ಮಾತನಾಡುವುದಿಲ್ಲ ಮತ್ತು ತಮ್ಮ ಸೇಡು, ತಮ್ಮ ದ್ವೇಷವನ್ನು ಎಲ್ಲಿಯೂ ತೋರಿಸಿಕೊಡೋದಿಲ್ಲ. ಅವೆಲ್ಲವೂ ಕೃತ್ಯಗಳಲ್ಲಿ ನಡೆಯುವಂಥ ಚಟುವಟಿಕೆಗಳು. ಆದರೆ ಡೊನಾಲ್ಡ್ ಟ್ರಂಪ್ ಹಾಗಲ್ಲ, ಆತನಿಗೆ ಇಷ್ಟ ಬಂದ ಹಾಗೆ ಮಾತಾಡ್ತಾರೆ. ಅದಕ್ಕೆ ಕಾರಣ ಏನು? ಕಾರಣ ಏನು ಅಂದರೆ, ಆತನಿಗೆ ಇದು ಕೊನೆಯ ಅವಧಿ. ಅಲ್ಲಿ ಅಮೆರಿಕೆಯಲ್ಲಿ ಅಮೆರಿಕೆ ಅಧ್ಯಕ್ಷರಾಗುವವರು 2 ಬಾರಿ ಮಾತ್ರ ಅಧ್ಯಕ್ಷರಾಗಲಿಕ್ಕೆ ಸಾಧ್ಯ. ಮೂರನೇ ಬಾರಿ ಮತ್ತೆ ಅವರು ಚುನಾವಣಾ ಕಣಕ್ಕೆ ಇಳಿಯುವ ಹಾಗಿಲ್ಲ. ಇದು ಕೊನೆಯ ಅವಧಿ ಅಂತ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಮನಸ್ಸೋ ಇಚ್ಛೆ ತಮಗೆ ಇಷ್ಟ ಬಂದ ಹಾಗೆ ನಿಬಂಧನೆಗಳನ್ನು ಹೇರ್ತಾರೆ, ಕಾಯ್ದೆಗಳನ್ನು ಮಾಡುವ ಪ್ರಯತ್ನ ಮಾಡ್ತಾರೆ. ಅವರ ಎಲ್ಲ ವಿಧೇಯಕಗಳು, ಎಲ್ಲ ಕಾಯ್ದೆಗಳು ಈಗ ಬಂದು ಅಲ್ಲಿಯ ಕೋರ್ಟುಗಳಲ್ಲಿ ಬಂದು ನಿಂತಿದ್ದಾವೆ. ನೀವು ಅಮೆರಿಕೆಯ ವರ್ತಮಾನಗಳನ್ನು ಓದಿದವರಿದ್ದರೆ ನಿಮ್ಗೆ ಖಂಡಿತವಾಗಿ ಈ ವಿಚಾರ ಗೊತ್ತಿರುತ್ತದೆ. ಭಾರತದ ವಿಚಾರದಲ್ಲಿ ಈತ ಅಂಥದೇ ಪ್ರಯತ್ನವನ್ನು ಮಾಡಿದ್ದುಂಟು. ಅದರಲ್ಲಿ ಯಶಸ್ವಿಯಾಗಿಲ್ಲ. ಅವರ ಟ್ಯಾರಿಫ್ನಿಂದ ಭಾರತ ಯಾವುದೇ ರೀತಿಯದಾದಂಥ ಬಗ್ಗುವ ನಡೆಯನ್ನು ತೋರಿಸಲಿಲ್ಲ, ಅದು ಬೇರೆ ವಿಚಾರ. ಆದರೆ ಅಂಥದ್ದೊಂದು ಉದ್ದಟತನವನ್ನು ಮಾಡಿದ್ದಂತೂ 100ಕ್ಕೆ 100 ದಿಟ್ಟ. ಈಗ ಪಾಕಿಸ್ತಾನದ ವಿಚಾರಕ್ಕೆ ಬರ್ತೇನೆ. ಒಂದು ಕಡೆ ಭಾರತದ ಮೇಲೆ ಈ ರೀತಿಯದಾದಂಥ ಟ್ಯಾರಿಫನ್ನು ಹೇರಿದಂಥ ಡೊನಾಲ್ಡ್ ಟ್ರಂಪ್ ಇನ್ನೊಂದು ಮಾತನ್ನು ಉರಿಸುವ ಕೆಲಸ. ನಾನು ಯಾಕೆ ಹೇಳಿದೆ ಅಂದರೆ, ಅವ್ರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ ಅಂತಂದರೆ, ಪಾಕಿಸ್ತಾನ ಜೊತೆ ತೈಲ ನಿಕ್ಷೇಪಗಳ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಅಲ್ಲಿಯ ಸಂಸ್ಕರಣೆಗೆ, ಆಮೇಲೆ ಅದನ್ನು ತೆಗೀಲಿಕ್ಕೆ, ಉತ್ಖನನಕ್ಕೆ. ಅವರ ಆಲೋಚನೆ ಇರೋದು ಹೇಗೆ ಅಂದರೆ, ಕರಾಚಿಯ ಅರಬ್ಬಿ ಸಮುದ್ರ ಏನಿದೆ ಅದರ ಒಳಗಡೆ ತೈಲ ನಿಕ್ಷೇಪ ಇದೆ. ಆ ತೈಲ ನಿಕ್ಷೇಪವನ್ನು ತೆಗೆದುಬಿಟ್ರೆ ಅದು ಭಾಳ ದೊಡ್ಡ ಮಟ್ಟದ ತೈಲದ ಭಂಡಾರ ಆಗಿ ಸಿಗತ್ತೆ. ಸಿಕ್ಕ ಮೇಲೆ ಹೇಗೆ ಅಂತಂದರೆ, ಮುಂದೊಂದು ದಿನ ಭಾರತದಿಂದ ಭಾರತಕ್ಕೆ ಪಾಕಿಸ್ತಾನ ಕಚ್ಚಾ ತೈಲವನ್ನು ರಫ್ತು ಮಾಡಬಹುದು ಹಾಗಂತ ಡೊನಾಲ್ಡ್ ಟ್ರಂಪ್ ನಿನ್ನೆ ಹೇಳಿರೋದು. ಅಂದರೆ ಶತ್ರು ರಾಷ್ಟ್ರದಿಂದ ನಾವು ತೈಲವನ್ನು ಖರೀದಿ ಮಾಡಬೇಕು ಅಂಥ ಸ್ಥಿತಿಗೆ ಭಾರತ ಬರುತ್ತೆ ಅನ್ನುವ ರೀತಿಯಲ್ಲಿ ಪರೋಕ್ಷವಾಗಿ ಈ ಮನುಷ್ಯ ಹೇಳಿದ್ದು. ಮಜಾ ಅಂದರೆ ಒಂದು ಘಟನೆಯನ್ನು ನಿಮಗೆ ಈಗ ಹೇಳಬೇಕು. ಯಾವಾಗ ಇಮ್ರಾನ್ ಖಾನ್ ಪ್ರಧಾನಮಂತ್ರಿ ಆದರು ಪಾಕಿಸ್ತಾನದಲ್ಲಿ, ಒಂದು ಕನಸನ್ನು ಹರಿಬಿಟ್ರು, ಹಗಲುಗನಸನ್ನು ಹರಿಬಿಟ್ರು. ಏನಂತ ನೋಡಿ, ನಮ್ಮ ಕರಾಚಿಯ ಸಮುದ್ರ ಇದೆಯಲ್ಲ, ನಮ್ಮ ಗಲ್ಫ್ ಇದೆಯಲ್ಲ, ಅದರಲ್ಲಿ ತೈಲ ನಿಕ್ಷೇಪ ಎಷ್ಟಿದೆ ಅಂತಂದರೆ ಮುಂದಿನ 50 ವರ್ಷಕ್ಕಾಗುವಷ್ಟು ಗ್ಯಾಸೋಲಿನ್ ಮತ್ತು ಕಚ್ಚಾ ತೈಲ ನಮ್ಮ ಸಮುದ್ರದಲ್ಲಿಯೇ ಇದೆ, ಪಾಕಿಸ್ತಾನದ ಸಮುದ್ರದಲ್ಲಿಯೇ ಅಷ್ಟೊಂದಿದೆ. ಅದನ್ನು ತೆಗೆದುಬಿಟ್ರೆ ಮುಂದಿನ 50 ವರ್ಷಗಳ ಕಾಲ ನಾವು ಯಾರಿಗೂ ಭಿಕ್ಷೆ ಬಿಡಬೇಕಾಗಿಲ್ಲ ತೈಲಕ್ಕಾಗಿ. ಜೊತೆಗೆ ನಾವು ರಫ್ತು ಮಾಡುವಂಥ ವ್ಯವಸ್ಥೆ ಆಗತ್ತೆ, ಪಾಕಿಸ್ತಾನ ಸಮೃದ್ಧ ರಾಷ್ಟ್ರ ಆಗಿಬಿಡತ್ತೆ ಅಂತ ಒಂದು ಕನಸನ್ನು ಹರಿಬಿಟ್ರು. ಏನು ಚಪ್ಪಾಳೆಯೋ ಚಪ್ಪಾಳೆ, ಚಪ್ಪಾಳೆಯೋ ಚಪ್ಪಾಳೆ. ಮುಂದೆ ಮಜಾ ನೋಡ್ರಿ, ಅವ್ರದೇ TV ಚಾನಲ್ನಲ್ಲಿ ಮುಂದೆ ಒಂದು ದಿವಸ ನಾನು ಅದು ವಿಡಿಯೋ ಬಂತದು, ಅದ್ರಲ್ಲಿ ತೋರಿಸ್ತಾರೆ 14 ಅರಬ್ ಡಾಲರ್ ದುಡ್ಡನ್ನು ಖರ್ಚು ಮಾಡಿ 5,500 ಮೀಟರ್ನಷ್ಟು ಡ್ರಿಲ್ಲಿಂಗ್ ಮಾಡಿದರೂ ಕೂಡ ಒಂದು 100 mlನಷ್ಟು ಇವರಿಗೆ ತೈಲ, ಕಚ್ಚಾ ತೈಲ ಕೂಡ ಸಿಗಲಿಲ್ಲ. 14 ಅರಬ್ ಡಾಲರ್ ಹೋಯಿತು. ಜೊತೆಗೆ ತೈಲ ನಿಕ್ಷೇಪ ಸಿಗತ್ತೆ ಅಂತ ಈತೇನು ಕನಸನ್ನು ಹಂಚಿದ್ನಲ್ಲ, ಆ ಕನಸು ಕೂಡ ನುಚ್ಚು ನೂರಾಯಿತು. ಇದು ಆಗಿರುವಂಥ ಘಟನೆ. ಈಗ ಅಂಥ ತೈಲ ಸಿಗಲಾರದಂಥ ಜಾಗದಲ್ಲಿ ಡೊನಾಲ್ಡ್ ಟ್ರಂಪ್ ಡ್ರಿಲ್ಲಿಂಗ್ ಮಾಡ್ಸೋಕ್ಕೆ ಹೊರಟಿದ್ದಾರೆ. ಲಕ್ಷಾಂತರ ಡಾಲರ್ಗಳನ್ನು ಅದಕ್ಕಾಗಿ ವ್ಯಯಿಸಲಿದ್ದಾರೆ. ಆ ತೈಲವನ್ನು, ನನಗೆ ನಗು ಬರ್ತಾ ಇದೆ, ಆ ತೈಲವನ್ನು ಒಂದು ದಿವಸ ಭಾರತಕ್ಕೆ ಇವರು ಎಕ್ಸ್ಪೋರ್ಟ್ ಮಾಡ್ತಾರಂತೆ ಹಾಗಂತ ಡೊನಾಲ್ಡ್ ಟ್ರಂಪ್ ಮೊನ್ನೆ ಹೇಳ್ತಾ ಇದ್ದಾರೆ. ಈ ಮನುಷ್ಯ ಪಾಕಿಸ್ತಾನ ಮತ್ತು ಭಾರತ ಒಂದೇ ಅನ್ನುವ ರೀತಿಯಲ್ಲಿ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ದ. ಒಂದನೇದ್ದು. ಎರಡನೇದ್ದು, ಭಾರತ ತನಗಿಂತ ಕೆಳಗಿನ ರಾಷ್ಟ್ರ, ಭಾರತ ನನ್ನ ಹಿಂಬಾಲಕ ಅಂತ ಬಿಂಬಿಸಬೇಕು. ಯಾಕೆಂದರೆ ಜಗತ್ತಿನ ಎಲ್ಲ ಕಡೆ ನರೇಂದ್ರ ಮೋದಿಗೆ ಭಾಳ ದೊಡ್ಡ ಮಟ್ಟದ ಹೆಸರಿದೆ. ಅಂಥ NarendraModi ನನ್ನ ಹಿಂಬಾಲಕರಾಗಿದ್ದಾರೆ ಅಂದರೆ ನಾನು ಅವ್ರಿಗಿಂತ ದೊಡ್ಡವನು ಅಂತ ಬಿಂಬಿಸಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು. ಫಾಲೋಯರ್ ಕಂಟ್ರಿ ಅನ್ನೋ ರೀತಿಯಲ್ಲಿರಬೇಕು ಅಂತ. ಸಮನಾದ ರಾಷ್ಟ್ರ ಅಲ್ಲ, ನಮ್ಮ ಕೆಳಸ್ತರದಲ್ಲಿರುವಂಥ ರಾಷ್ಟ್ರ ಅಂತ ಬಿಂಬಿಸಬೇಕು ಅಂತ ಇನ್ನೆಲ್ಲದ ಪ್ರಯತ್ನ ಮಾಡಿದ. ಅವರ ಪ್ರತಿ ಹೇಳಿಕೆಯಲ್ಲಿ ನೋಡಿ ನೀವು, ಅವರು ಭಾರತ ಪಾಕಿಸ್ತಾನ ಒಟ್ಟಾಗಿ ಕೂತು ಭೋಜನ ಮಾಡಬೇಕು ಅಂತ ಒಂದ್ಸಲ ಹೇಳಿದರು. ಜನರಲ್ ಮುಲ್ಲಾ ಮುನೀರ್ನನ್ನು ಕರೆಸಿ NarendraModi ಜೊತೆ ಊಟ ಮಾಡಿಸ್ಬೇಕು ಅಂತ ಕೆನಡಾದಲ್ಲಿ NarendraModi ಇದ್ದಾಗ ಕರೆಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರು. ಈಗ ತೈಲ ಪಾಕಿಸ್ತಾನಕ್ಕೆ ಒಂದು 100 ml ಪೆಟ್ರೋಲಿಗೆ ಗತಿ ಇಲ್ಲ. ಈಗ ಅವರು ಭಾರತಕ್ಕೆ ರಫ್ತು ಮಾಡುವಂಥ ದಿವಸ ಬರುತ್ತೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಹಾಗಾದರೆ ಡೊನಾಲ್ಡ್ ಟ್ರಂಪ್ಗೆ ಅಲ್ಲಿ ತೈಲ ನಿಕ್ಷೇಪ ಇಲ್ಲ ಅನ್ನೋ ವಿಚಾರ ಗೊತ್ತಿಲ್ವಾ? ಖಂಡಿತವಾಗಿ ಗೊತ್ತಿದೆ. ಆದರೆ ಆತನಿಗೆ ಭಾರತಕ್ಕೆ ಹೇಗಾದರೂ ಮಾಡಿ ಉರಿಸಬೇಕು ಅನ್ನುವಂಥ ಮನಸ್ಸಿದೆ. ಈತ ಒಬ್ಬ ನಯವಂಚಕ, ಈತ ನೀಚ, ಈತ ಹೇಗಾದರೂ ಮಾಡಿ ಭಾರತವನ್ನು ಕೆಳಗಿಳಿಸ್ಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಶತ್ರು ರಾಷ್ಟ್ರಕ್ಕೆ ಹೇಗಾದರೂ ಮಾಡಿ ಕುಮ್ಮಕ್ಕು ಕೊಡುವ ಪ್ರಯತ್ನವನ್ನು ಮಾಡ್ತಾ ಇಂಥದ್ದೊಂದು ಹೇಳಿಕೆಯನ್ನು ಕೊಡ್ತಾರೆ. ಇವ್ರ ಹೇಳಿಕೆಗೆ ಸಮರ್ಥನೆ ಕೊಡೋರು ಯಾರೂ ಇಲ್ಲ, ಒಬ್ಬರು ಮಾತ್ರ ಇದ್ದಾರೆ. ಅವ್ರ ಹೆಸರು RahulGandhi ಅಂತ. ಅವ್ರು ಹೇಳ್ತಾರೆ, ಡೊನಾಲ್ಡ್ ಟ್ರಂಪ್ ಹೇಳಿದ್ ಕೇಳಿಲ್ವಾ ನೀವು? ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ ಇಂಡಿಯನ್ ಎಕಾನಮಿ ಸತ್ತೋಗಿದೆ ಅಂತ, ನಿಮ್ಗೆ ಗೊತ್ತಿಲ್ವಾ ಇದು? ನನಗೆ ಭಾಳ ಖುಷಿ ಆಯಿತು. ಅದೊಂದು ಈ ವರ್ಡನ್ನು ನೀವು ಕೇಳಲೇಬೇಕು. RahulGandhi ಹೇಳ್ತಾರೆ, ಭಾರತದ ಎಕಾನಮಿ ಬಿದ್ದದ ಮಾತನ್ನು ಡೊನಾಲ್ಡ್ ಟ್ರಂಪ್ ಹೇಳಿದ ಮಾತನ್ನು ಕೇಳಿದ ಮೇಲೆ RahulGandhi ಅವರಿಗೆ ಖುಷಿ ಆಯ್ತಂತೆ. ಮೈ ಖುಷ್ ಹೋ ಗಯಾ ಜಬ್ ಡೊನಾಲ್ಡ್ ಟ್ರಂಪ್ ನೆ ಐಸಾ ಬತಾ ದಿಯಾ ತೋ ಮೈನೆ ಖುಷ್ ಹೋ ಗಯಾ ಅಂತ. ಭಾರತದ ಎಕಾನಮಿ ಬಿದ್ದರೆ ರಾಹುಲ್ ಗಾಂಧಿಗೆ ಖುಷಿ ಆಗತ್ತಂತೆ. ಒಬ್ಬ ವ್ಯಕ್ತಿ, ಒಬ್ಬ ರಾಜಕಾರಣದಲ್ಲಿರುವ ವ್ಯಕ್ತಿ, 20 ವರ್ಷ ಸಂಸದನಾಗಿದ್ದಂಥ ವ್ಯಕ್ತಿ, ಆಮೇಲೆ ವಿಪಕ್ಷದ ನಾಯಕನಾಗಿದ್ದಂಥ ವ್ಯಕ್ತಿ, ತನ್ನದೇ ದೇಶದ ಎಕಾನಮಿ ಬಿದ್ದೋಗಿದೆ ಅಂತ ಇನ್ನೊಂದು ದೇಶದ ಅಧ್ಯಕ್ಷ ಹೇಳಿದ ಸಂದರ್ಭದಲ್ಲಿ ಈತ ಸಂತೋಷ ಪಡ್ತಾನೆ ಅಂದರೆ ಈತನಿಗೆ ದೇಶದ್ರೋಹಿ ಅಂತಿರೋ ಬೇರೆ ಏನಂತೀರೋ ನೀವು ನನಗೆ ಹೇಳಿ. ಈತನ ಮಾತನ್ನು ಇವರ ಪಕ್ಷದವರೇ ಕೇಳಲಿಕ್ಕೆ ತಯಾರಿಲ್ಲ. ಅವರೆಲ್ಲ ಇದಕ್ಕೆ ವಿರುದ್ಧವಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈತ ಈಗ ನಾಳೆ ಅಪ್ಪಿತಪ್ಪಿ ನೋಡಿ ಪಾಕಿಸ್ತಾನದವರಿಗೆ ತೈಲ ನಿಕ್ಷೇಪಕ್ಕೆ ಒಪ್ಪಂದ ಮಾಡಿಕೊಂಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು, ಭಾರತಕ್ಕೆ ಅವರು ಸಪ್ಲೈ ಮಾಡುವ ಸ್ಥಿತಿಯಲ್ಲಿ ಬಂದಿದ್ದಾರೆ, NarendraModi ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೂ ಏನು ಅಚ್ಚರಿ ಪಡಬೇಕಾಗಿಲ್ಲ. ಭಾರತದ ಎಕಾನಮಿ ಯಾಕೆ ಬಿದ್ದಿದೆ ಅನ್ನೋದಕ್ಕೆ ಇವರೊಂದು ಪಾಯಿಂಟ್ ಹೇಳಿದರು RahulGandhi ಅವರು. ಏನಂತ ಹೇಳಿದ್ರು? ಗೌತಮ್ ಅದಾನಿನ ಬೆಳೆಸ್ಲಿಕ್ಕೆ ಹೋಗಿ ಭಾರತದ ಎಕಾನಮಿ ಬಿದ್ದೋಗಿದೆ ಅಂತ. ಒಬ್ಬ ವ್ಯಕ್ತಿಗಾಗಿ ದೇಶದ ಎಕಾನಮಿನೇ ಬಿದ್ದೋಗಿದೆ ಅಂತ. ಅಂದರೆ ಈತನಿಗೆ ಎಷ್ಟರ ಮಟ್ಟಿಗೆ ಈ ದೇಶದ ಎಕನಾಮಿಕ್ಸ್ ಗೊತ್ತಿದೆ, ಆರ್ಥಿಕತೆ ಗೊತ್ತಿದೆ ಅನ್ನುವುದನ್ನು ಆಲೋಚನೆ ಮಾಡಿ. ಒಬ್ಬ ಡೊನಾಲ್ಡ್ ಟ್ರಂಪು, ಒಬ್ಬ RahulGandhi ಇದ್ದರೆ ದೇಶವನ್ನು ಹಾಳು ಮಾಡಲಿಕ್ಕೆ ಬೇರೆ ಯಾರೂ ಬೇಡ, ಅವರೇ ಬಂದು ಹಾಳು ಮಾಡಿಬಿಡ್ತಾರೆ. ಇವತ್ತು ಅಮೆರಿಕೆಯ ಸ್ಥಿತಿ ಹಾಗೇ ಇದೆ. ಅಮೆರಿಕೆ ಯಾರಿಗಾದರೂ ನೀವು ಫೋನ್ ಮಾಡಿ ಕೇಳಿ, ನಿಮ್ಮ ದೇಶದ ಸ್ಥಿತಿ ಹೇಗಿದೆ ಅಂತ ಕೇಳಿ. ಅಮೆರಿಕ ಅಂದ್ಕೊಳ್ಳೆ ಭಾಳ ದೊಡ್ಡ ರಾಷ್ಟ್ರ ಅಂತ ನಾವೆಲ್ಲ ದೊಡ್ಡ ಅದನ್ನು ಅಮರಾವತಿ ಅಂತ, ಇಂದ್ರನ ಅಮರಾವತಿ ಅಂತ ತಿಳ್ಕೊಂಡ್ಬಿಟ್ಟಿರ್ತೀವಿ. ಅಲ್ಲಿ ಜನರಿಗೆ ಫೋನ್ ಮಾಡಿ ಕೇಳಿ, ಈತನ ಹುಚ್ಚಾಟಗಳನ್ನು ಹೇಳ್ತಾರೆ. ಇನ್ನು ನಮ್ಮ ಈ ಪಪ್ಪನ ಕಥೆಯನ್ನು ನಾನು ಹೇಳಲೇಬೇಕಾಗಿಲ್ಲ, ಪ್ರತಿ ದಿವಸ ನಾವು ನೋಡ್ತಾ ಇದ್ದೀವಿ. ಸಂಚಿಕೆ ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.